ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಹಟ್ಟಿ ಚಿನ್ನದ ಗಣಿಯಲ್ಲಿ ಹೊಸ ನೇಮಕಾತಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಇದು ಕರ್ನಾಟಕ ಸರ್ಕಾರದ ನೇಮಕಾತಿಯಾಗಿದೆ. ಇಲ್ಲಿ ಫೋರ್ಮೇನು ಮತ್ತು ಭದ್ರತಾ ಸಿಬ್ಬಂದಿ ಹಾಗೂ ಇನ್ನೂ ಅನೇಕ ಬೇರೆ ಬೇರೆ ಹುದ್ದೆಗಳ ಅರ್ಜಿ ಕರೆದಿದ್ದಾರೆ. ಇಲ್ಲಿ 12ನೇ ತರಗತಿ ಮತ್ತು ಐಟಿಐ ಹಾಗೂ ಡಿಪ್ಲೊಮಾ ಪಾಸಾದ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ವೇತನ ಬಂದ್ಬಿಟ್ಟು 48,020 ರೂಪಾಯಿ ಪರ್ ಮಂತ್ ಇರುತ್ತೆ. ನಿಮಗೆ ಈ ವಿಡಿಯೋದಲ್ಲಿ ವಿದ್ಯಾರ್ಹತೆ, ವಯೋಮಿತಿ, ಹುದ್ದೆಗಳ ವಿವರ, ಅರ್ಜಿ ಸಲ್ಲಿಸೋದು ಹೇಗೆ, ಯಾವಾಗ ಓಪನ್ ಆಗುತ್ತೆ ಎಲ್ಲವನ್ನು ಸಂಪೂರ್ಣ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹಾಗೆ ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದಾರೋ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ ಹಾಗೂ CSC ಬಗ್ಗೆ, ಜಾಬ್ ಬಗ್ಗೆ, ಸರ್ಕಾರ ಇತರೆ ಮಾಹಿತಿಗಳು ದೊರೆಯುತ್ತಿದೆ. ಓಕೆ ಫ್ರೆಂಡ್ಸ್, ನೇರ ವಿಷಯಕ್ಕೆ ಹೋಗೋಣ. ನೋಡಿ ಫ್ರೆಂಡ್ಸ್, ಇದು ಕರ್ನಾಟಕ ಸರ್ಕಾರದ ಹಟ್ಟಿ ಚಿನ್ನದ ಗಣಿಯ ಕಂಪನಿ ನಿಯಮಿತ ನೇಮಕಾತಿ ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ ನೇಮಕಾತಿಗಳಾಗಿವೆ. ಅವು ಯಾವುವು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಹಟ್ಟಿ ಗೋಲ್ಡ್ ಕಂಪನಿ ಲಿಮಿಟೆಡ್ ನೇಮಕಾತಿ ಕೊಟ್ಟಿದ್ದಾರೆ. ಒಟ್ಟು ಹುದ್ದೆಗಳು ಬಂದ್ಬಿಟ್ಟು 168 ಹುದ್ದೆ ಖಾಲಿವೆ. ಇಲ್ಲಿ ಉದ್ಯೋಗ ಸ್ಥಳ ಕರ್ನಾಟಕದ ರಾಯಚೂರಲ್ಲಿರ್ತಕ್ಕಂಥ ಹಟ್ಟಿ ಗಣಿಯಲ್ಲಿ ನೇಮಕಾತಿಯಾಗಿರುತ್ತದೆ. ಹುದ್ದೆಗಳ ಹೆಸರು ಸಹಾಯಕ ಫೋರ್ಮೇನ್ ಮತ್ತು ಭದ್ರತಾ ಸಿಬ್ಬಂದಿ ಹುದ್ದೆಗಳಾಗಿವೆ. ಐಟಿಐ ಫಿಟ್ಟರ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವೇತನ ಬಂದ್ಬಿಟ್ಟು 20,920ರಿಂದ 48,020 ರೂಪಾಯಿ ಪರ್ ಮಂತ್ ಚಾಲು ಇರುತ್ತೆ. ಇಲ್ಲಿ ಹುದ್ದೆಗಳ ವಿವರ ಕೊಟ್ಟಿದ್ದಾರೆ. ಸಹಾಯಕ ಫೋರ್ಮ್ಯಾನ್ 16 ಹುದ್ದೆ ಖಾಲಿವೆ. ಸಹಾಯಕ ಫೋರ್ಮ್ಯಾನ್ ಲೋಹಶಾಸ್ತ್ರ 7 ಹುದ್ದೆ, ಲ್ಯಾಬ್ ಸಹಾಯಕ 1 ಹುದ್ದೆ. ಹಾಗೆ ಇಲ್ಲಿ ಸಹಾಯಕ ಫೋರ್ಮ್ಯಾನ್ ಭೂವಿಜ್ಞಾನದಲ್ಲಿ 3 ಹುದ್ದೆ ಖಾಲಿವೆ. ಸಹಾಯಕ ಫೋರ್ಮ್ಯಾನ್ ಮತ್ತು ಡೈಮಂಡ್ ಡ್ರಿಲ್ಲಿಂಗ್ ಅಂಡರ್ಗ್ರೌಂಡ್ ಅಂತ 2 ಹುದ್ದೆ ಖಾಲಿವೆ. ಸಹಾಯಕ ಫೋರ್ಮ್ಯಾನ್ ಮೆಕ್ಯಾನಿಕಲ್ದಲ್ಲಿ 19 ಹುದ್ದೆ ಖಾಲಿವೆ. ಐಟಿಐ ಫಿಟ್ಟರ್ದಲ್ಲಿ ಗಣಿಗಾರಿಕೆದಲ್ಲಿ 56 ಹುದ್ದೆ ಖಾಲಿವೆ. ಐಟಿಐ ಫಿಟ್ಟರ್ದಲ್ಲಿ ಲೋಹದಲ್ಲಿ 26 ಹುದ್ದೆ ಖಾಲಿವೆ. ಐಟಿಐ ಎಲೆಕ್ಟ್ರಿಕಲ್ದಲ್ಲಿ 4 ಹುದ್ದೆ ಖಾಲಿವೆ. ಇನ್ನು ಸಹಾಯಕ ಫೋರ್ಮ್ಯಾನ್ ಸಿವಿಲ್ದಲ್ಲಿ 1 ಹುದ್ದೆ, ಸಹಾಯಕ ಫೋರ್ಮ್ಯಾನ್ ಎಲೆಕ್ಟ್ರಿಕಲ್ 1 ಹುದ್ದೆ, ಭದ್ರತಾ ನಿರೀಕ್ಷಕ 6 ಹುದ್ದೆ, ಐಟಿಐ ಫಿಟ್ಟರ್ದಲ್ಲಿ 2 ಹುದ್ದೆ ಖಾಲಿವೆ ಸಮೀಕ್ಷೆಯಲ್ಲಿ. ಆಮೇಲೆ ಭದ್ರತಾ ಸಿಬ್ಬಂದಿ ಅಂದರೆ ಸೆಕ್ಯೂರಿಟಿ ಹುದ್ದೆಗಳು 24 ಹುದ್ದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಹುದ್ದೆ ಸಂಬಂಧಪಟ್ಟಂತೆ ಶೈಕ್ಷಣಿಕ ಅರ್ಹತೆ ಕೊಟ್ಟಿದ್ದಾರೆ. ಸಹಾಯಕ ಫೋರ್ಮ್ಯಾನ್ ಗಣಿ ಹುದ್ದೆಗಳಿಗೆ ಡಿಪ್ಲೊಮಾ ಪಾಸ್ ಆಗಿರಬೇಕು. ಆಮೇಲೆ ಲ್ಯಾಬ್ ಸಹಾಯಕ ಹುದ್ದೆಗಳಿಗೆ BSc pass ಆಗಿರಬೇಕು. ಆಮೇಲೆ ಸಹಾಯಕ ಫೋರ್ಮ್ಯಾನ್ ಡೈಮಂಡ್ ಡ್ರಿಲ್ಲಿಂಗ್ ಅಂಡರ್ಗ್ರೌಂಡಲ್ಲಿ ಡಿಪ್ಲೊಮಾ ಪಾಸ್ ಆಗಿರಬೇಕು. ಆಮೇಲೆ ಐಟಿಐ ಸಂಬಂಧಪಟ್ಟಂಥ ಹುದ್ದೆಗಳಿಗೆ ಐಟಿಐನಲ್ಲಿ ಫಿಟ್ಟರ್ ಪಾಸ್ ಆಗಿರಬೇಕು. ಅದೇ ರೀತಿ ಐಟಿಐ ಎಲೆಕ್ಟ್ರಿಕಲ್ದಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ಸಹಾಯಕ ಫೋರ್ಮನ್ ಹುದ್ದೆಗಳಿಗೆ ಡಿಪ್ಲೊಮಾ ಪಾಸ್ ಆಗಿರಬೇಕು. ಭದ್ರತಾ ನಿರೀಕ್ಷಕ ಹುದ್ದೆಗಳಿಗೆ ಪದವಿ ಪಾಸ್ ಆಗಿರಬೇಕು. ಇನ್ನು ಐಟಿಐ ಫಿಟ್ಟರ್ದಲ್ಲಿ ಸಮೀಕ್ಷೆಗೆ ಐಟಿಐ ಫಿಟ್ಟರ್ದಲ್ಲಿ ಪಾಸ್ ಆಗಿರಬೇಕು. ಇನ್ನು ಭದ್ರತಾ ಸಿಬ್ಬಂದಿ ಅಂದರೆ 12ನೇ ತರಗತಿ ಪಾಸ್ ಅವರು ಅಪ್ಲೈ ಮಾಡಬಹುದಾಗಿದೆ. ವಯೋಮಿತಿ ಬಂದ್ಬಿಟ್ಟು 3 ಮೇ 2024ರಂತೆ 35 ವರ್ಷಗಳು ಕೊಟ್ಟಿದ್ದಾರೆ. ಅದೇ ರೀತಿ ವಯೋಮಿತಿ ಸಲ್ಲಿಕೆ ಕೂಡ ಇರ್ತದೆ, ಕೆಟಗರಿಗೆ ಅನುಗುಣವಾಗಿ ನೋಡ್ಕೋಬೋದು ನೀವು. ಇನ್ನು ಶುಲ್ಕ ಬಂದ್ಬಿಟ್ಟು ಇಲ್ಲಿ SC ST ಅವರಿಗೆ 100 ರೂಪಾಯಿ ಶುಲ್ಕ ಬರ್ತದೆ. Category 2A, 2B, 3A, 3B ಅವರಿಗೆ 300 ರೂಪಾಯಿ ಶುಲ್ಕ ಬರ್ತದೆ. ಸಾಮಾನ್ಯ ಅಭ್ಯರ್ಥಿಗಳಿಗೆ 600 ರೂಪಾಯಿ ಶುಲ್ಕ ಬರ್ತದೆ. ಪಾವತಿ ಮಾಡುವುದನ್ನು ಆನ್ಲೈನ್ ಮೂಲಕ ಆಗಿರ್ತದೆ. ಇನ್ನು ಆಯ್ಕೆ ಪ್ರಕ್ರಿಯೆ ಕಂಪ್ಯೂಟರ್ ಆಧಾರಿತ ಪರೀಕ್ಷೆ ಮತ್ತು ಸಂದರ್ಶನ ಮೂಲಕ ಇರ್ತದೆ. ಇಲ್ಲಿ ಸಂಬಳ ಬಂದ್ಬಿಟ್ಟು ಸಹಾಯಕ ಫೋರ್‌ಮನ್ ಈ ಎಲ್ಲ ಹುದ್ದೆಗಳಿಗೆ 25,400ರಿಂದ, ಸಾರಿ, 25,000ರಿಂದ 48,220 ರೂಪಾಯಿ ಇರುತ್ತೆ. ಆಮೇಲೆ ಈ ಹುದ್ದೆಗಳಿಗೆ ITI ಸಂಬಂಧಪಟ್ಟಂಥ ಹುದ್ದೆಗಳಿಗೆ 20,920ರಿಂದ 42,650 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಇನ್ನು ಸಹಾಯಕ ಹುದ್ದೆಗಳಿಗೆ 25,000ದಿಂದ 48,000 ಇರುತ್ತೆ. ಇನ್ನು ಭದ್ರತಾ ಸಿಬ್ಬಂದಿ ಹುದ್ದೆಗಳಿಗೆ 20,920ರಿಂದ 42,660 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ. ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬೇಕಾಗಿರ್ತದೆ. ಇಲ್ಲಿ ನೀವು ಅರ್ಜಿ ಸಲ್ಲಿಸುವ ದಿನಾಂಕ ಈ ರೀತಿ ಕೊಟ್ಟಿದ್ದಾರೆ. ಓಪನ್ ಆಗೋದು ಅರ್ಜಿ ಸಲ್ಲಿಕೆ ಆರಂಭ ದಿನಾಂಕ 19/3/2024ರಿಂದ. ಇನ್ನು ಕೇವಲ 3 ದಿವಸದಲ್ಲಿ ಅರ್ಜಿ ಓಪನ್ ಆಗ್ತಿದೆ, ಆಗ ಅಪ್ಲೈ ಮಾಡ್ಬೋದು. ಆಮೇಲೆ ಪಾವತಿ ಮಾಡೋ ದಿನಾಂಕ, ಪೇಮೆಂಟ್ ಮಾಡೋದು 3 ಮೇ 2024 ಆಗಿರ್ತದೆ. ಇಷ್ಟು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿರ್ತದೆ. ಇಲ್ಲಿ ಆಫೀಸರ್ಗಳಿರುವಂಥ PDF ಅನ್ನು ಕೂಡ ಕೊಟ್ಟಿದ್ದಾರೆ, ನೋಡ್ಕೋಬೋದು ನೀವು. ಸುಮಾರು 3 ಪೇಜ್ PDF ಇದೆ. ಇದು RPC ಹುದ್ದೆಗಳದ್ದು ಆಗಿರ್ತದೆ. ಆಮೇಲೆ ಇದು KKR ಹುದ್ದೆಗಳದ್ದು ಕೂಡ ಆಗಿರ್ತದೆ. ಸಾರಿ, KK ಅಂದರೆ ಕಲ್ಯಾಣ ಕರ್ನಾಟಕದ್ದು ಮತ್ತು RPC ಎರಡು ಹುದ್ದೆಗಳನ್ನು ಕೊಟ್ಟಿದ್ದಾರೆ. ಇದನ್ನು ನೀವು ಸರಿ ನೋಟಿಫಿಕೇಶನ್ ಸರಿಯಾಗಿ ನೋಡ್ಕೊಂಡು, ಇದು ಎಲ್ಲರೂ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ, ಡೀಟೇಲ್ಸ್ ಆಗಿ ನೋಡ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಡೇಟ್ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ವಿಶೇಷ ಸೂಚನೆಗಳು ಕೊಟ್ಟಿದ್ದಾರೆ. ಇಲ್ಲಿ ಅರ್ಜಿಗಳನ್ನು ಹೇಗೆ ಸಲ್ಲಿಸಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಈ ವೆಬ್ಸೈಟ್ ಮೂಲಕ ನೀವು ಅರ್ಜಿಯನ್ನು ಸಲ್ಲಿಸಬೇಕಾಗಿರ್ತದೆ. ಅಲ್ಲಿಂದ ತಾವು ನೇರವಾಗಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇದು ಆಫೀಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ಕೆಳಗಡೆ G8 ಮತ್ತು G5 ನೇಮಕಾತಿ ಅಂತ ಕೊಟ್ಟಿದ್ದಾರೆ. ಇದನ್ನು ಕ್ಲಿಕ್ ಮಾಡಿದಾಗ ಇವು PDFಗಳು ಓಪನ್ ಆಗ್ತವೆ. ತಾವು ಅಲ್ಲಿಂದ ನೋಡಿಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇವು ಎಲ್ಲ ಲಿಂಕನ್ನು ಇದೇ ವಿಡಿಯೋ ಕೆಳಗಡೆ ಕೊಟ್ಟಿದ್ದೀನಿ. ಒಂದು ಸರಿ ನೀವು ಸರಿಯಾಗಿ ಚೆಕ್ ಮಾಡಿ ನೋಡ್ಕೊಂಡು ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಓಪನ್ ಆದ ನಂತರ ಅರ್ಜಿಯನ್ನು ಸಲ್ಲಿಸಬಹುದು. ತಮಗೇನಾದ್ರು ಡೌಟು ಅಪ್ಲೈ ಮಾಡೋಕೆ ಬಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಅಪ್ಲಿಕೇಶನ್ ಓಪನ್ ಆದ ನಂತರ ನಾನು ನಿಮಗೆ ಅಪ್ಲೈ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಇಲ್ಲಿಂದ ಡೀಟೇಲ್ಸ್ ಮಾಹಿತಿಯನ್ನು ಪಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ. ವಿಡಿಯೋ ನೋಡೋದಕ್ಕಾಗಿ ತುಂಬ ಧನ್ಯವಾದಗಳು. Thanks for watching friends. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.